Good morning guys. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಈಗ ಎದ್ದೆ ಗೈಸ್, ಈಗ 7:30. ಕೆಳಗಡೆ ಹೋಗೋಣ ಬನ್ನಿ. ರಾತ್ರಿ ಮಲ್ಕೊಂಡಾಗ 12 ಗಂಟೆ, 11 ಗಂಟೆ 56 ನಿಮಿಷ. ಅಲ್ಲಿ ತನಕನೂ ಏನೇನೋ ಮಾಡ್ತಾ ಇದ್ದೆ ಗೈಸ್. ಸೊ ಮಲ್ಕೊಂಡಿದ್ದು 11:56. ಈಗ ಆಗಲೇ ಎದ್ದೆ. ಯಾವುದೋ ಒಂದು ವೆಬ್ ಸೀರೀಸ್ ಓಪನ್ ಆಯಿತಾ, ತಲೆ ಬುಡ ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ಸ್ಕ್ರಾಲ್ ಮಾಡ್ತಾ ಇದ್ದೆ. ಸೊ ಟೈಮೇ ಆಗೋಯ್ತು, ಈಗ 7:30. ಬನ್ನಿ ಬಟ್ಟೆ ತೊಗೊಂಡು ಕೆಳಗೆ ಹೋಗೋಣ ಆ್ಯಂಡ್ ನೋಡೋಣ ಏನು ತಿಂಡಿ ಮಾಡೋದು ಅಂತ. ಸೊ ಚಿಂಟು ಅವ್ರ ಅಜ್ಜಿ ಬೇರೆ ಎದ್ದು ಬಿಟ್ಟಿರ್ತಾರೆ. ಏನಿವಳು ಇನ್ನೂ ಬಂದಿಲ್ವಲ್ಲ, ತಿಂಡಿ ಮಾಡ್ತಾಳೋ ಇಲ್ವೋ ಅಂತ ಅಂದ್ಕೊಂಡು ಅವರೇ ತಿಂಡಿ ಮಾಡೋಕ್ಕೆ ಬೇಕಾದ್ರೆ ಸ್ಟಾರ್ಟ್ ಮಾಡಿರ್ತಾರೆ ಮೋಸ್ಟ್ ಪ್ರಾಬ್ಲಿ. ಎಲ್ಲರೂ ಹೇಗಿದ್ದೀರಾ ಗೈಸ್? ಎಲ್ಲರೂ ಚೆನ್ನಾಗಿದ್ದೀರಾ ತಾನೇ? ನಾನು ಚೆನ್ನಾಗಿದ್ದೀನಿ ಗೈಸ್.
ಇಲ್ಲಿ ಲೈಟ್ ಬೆಳಕು ತುಂಬ ಬರುತ್ತೆ ಆ್ಯಂಡ್ background ಸೂಪರಾಗಿದೆ ಅಲ್ಲ ಗೈಸ್. ಸೊ ಇಲ್ಲಿ ಪಾಸ್ ಆಗುವಾಗ ಒಂದೊಂದು ಸಲ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಿದ್ದೀನಿ ಅಂತ. ನಿಮಗೇನು ಅನಿಸುತ್ತೆ ಅಂತ ಹೇಳಿ ಆಯಿತಾ. ಇವಾಗ ತುಂಬ ಜೀರುಂಬೆ ಶಬ್ದ ಜಾಸ್ತಿ ಕೇಳಿಸ್ತಾ ಇದೆ ಅಲ್ಲ ಗೈಸ್. ಮುಂಚೆ ಎಲ್ಲ ಇರಲಿಲ್ಲ, ಮೇ ಬಿ ಈ ಸೀಸನಲ್ಲಿ ಜಾಸ್ತಿ ಇರಬೇಕು ಅನಿಸುತ್ತೆ. ನೋಡಿ ಎಲ್ಲ ಖಾಲಿ ಖಾಲಿ ಮನೆ. ಮೇ ಬಿ ಚಿಂಟು ಅವ್ರ ಅಜ್ಜಿಯಲ್ಲಿ ಕೋಳಿಗಳಿಗೆ ಫುಡ್ ಹಾಕೋಕೆ ಹೋಗಿರ್ತಾರೆ. ಸೊ ನಾನೊಬ್ಬಳೇ ಆಲ್ ಅಲೋನ್ ನಾವು.
ಸೊ ಬನ್ನಿ ಗೈಸ್, ಶೆಲ್ಫ್ ಒರೆಸ್ಕೊಂಡು ಕೆಲಸಗಳನ್ನ ಸ್ಟಾರ್ಟ್ ಮಾಡೋಣ. ತಿಂಡಿ ಏನು ಮಾಡೋದು ಅಂತ ಗೊತ್ತಿಲ್ಲ, ಚಪಾತಿ ಮಾಡೋಣ ಗೈಸ್. ಅದಕ್ಕೂ ಮುಂಚೆ ಬಟ್ಟೆನ ನೆನೆ ಹಾಕ್ಬಿಟ್ಟು, ಬಟ್ಟೆನ ನೆನೆ ಹಾಕಿ ನಾವು ಪಾತ್ರೆನ ಒಳಗೆ ತೊಗೊಂಬರೋಣ. ಈಗ ಪಾತ್ರೆ ಬೇಕಲ್ಲ ಗೈಸ್. ಸೂರ್ಯ ಮೇಲೆ ಬಂದ್ಬಿಟ್ಟಿದ್ದಾನೆ. ಮತ್ತು ನಾನು 7:30 ತನಕ ಮಲ್ಕೊಂಡ್ರೆ ಸೂರ್ಯ ಮೇಲೆ ಬರ್ದಾನೆ, ಏನ ಕೆಳಗೆ ಹೋಗ್ತಾನೆ ಅಲ್ವಾ? ನೋಡಿ ನನ್ನ ಪಾತ್ರೆ ಅಲ್ಲೇ ಇದೆ.
ಈ ಜಾಗದಲ್ಲಿ ಬಂದೆ ನಾನು ಬಳೆನ ದದ್ದು ಮಾಡ್ಕೊಂಡಿರೋದು ಗೈಸ್, ಅದಕ್ಕೆ ಬಳೆನೇ ಹಾಕೊಂಡಿಲ್ಲ ನೋಡಿ. ಎಷ್ಟು ಇಷ್ಟಪಟ್ಟು ತಗೊಂಡಿದ್ದೆ ಗೊತ್ತಾ ನಾನು ಆ ಬಳೆನ, ಲೈಫ್ ಟೈಮ್ ಯೂಸ್ ಮಾಡಬೇಕು ಅಂತ. ಇಲ್ಲಿ ಒಂದು 4 ಇಯರ್ಸು ಯೂಸ್ ಮಾಡೋಕ್ಕಾಗಲಿಲ್ಲ, ವಾಪಸ್ ಕೊಟ್ಬಿಟ್ಟೆ. ಅದಕ್ಕೆ ಕೇರ್ಫುಲ್ ಆಗಿರೋಣ ಅಂತ ಬಳೆ ಬಿಚ್ಚಿಟ್ಟಿದ್ದೀನಿ ಗೈಸ್. ಹಾಕೋತೀನಿ, ಬಟ್ ಯಾಕೆ ಬಿಚ್ಚಿಟ್ಟೆ? ಹಾಂ, ಹಿಂಗೆ ಏನಕ್ಕೋ ಬಿಚ್ಚಿಟ್ಟಿದ್ದೀನಿ. ಇಯರಿಂಗ್ಸ್ ಮೊನ್ನೆ ಬೇರೆ ಇಯರಿಂಗ್ಸ್ ಹಾಕ್ಕೊಂಡಿದ್ನ, ಬಿಚ್ಚಿಟ್ಟಿದ್ನ, ಸೊ ಮತ್ತೆ ಹಾಕ್ಕೊಳ್ಳಿಲ್ಲ. ಹಾಕ್ಕೋಬೇಕು, ಇಲ್ಲಾಂದರೆ ಲಾಸ್ಟ್ ಟೈಮ್ ಆಗಿರೋ ಥರ ಪೇಯ್ನ್ ಆಗತ್ತೆ. ಎಷ್ಟು ಕಷ್ಟ ಅಲ್ವಾ ಗೈಸ್? ಸಂಬಂಧಗಳು ಹೀಗೇನೆ, ಸ್ವಲ್ಪ ಟಚ್ ಬಿಟ್ಟು ಹೋದ್ರೂ ಸಹ ಅದು ಒಂಥರ ನಮಗೆ ಬೇಡ ಅನ್ಸುತ್ತೆ. ನನಗೂ ಹಾಗೆ ಅನ್ನಿಸ್ತಾ ಇದೆ. ಏನು ಗಂಡನೋ ಏನು ಹೆಂಡ್ತಿನೋ ಯಾರಿಗೆ ಬೇಕು ಅಂತ. ಏನೋ ಲೈಫ್ ಅಂದಮೇಲೆ ಗಂಡನ ಜೊತೆ ಇರಬೇಕು, ಗಂಡನ ಮನೇಲಿ ಇರಬೇಕು, ಇರೋಣ, ಕಳ್ಕೊಳ್ಳೋದೇನಿದೆ, ಹೊರಗಡೆ ಹೋಗಿ ಮಾಡೋದೇನಿದೆ ಗೈಸ್. ನನಗಿರೋದು ಎಲ್ಲ ನನ್ನ ಏನದು ಸಕ್ಸಸ್ ಆಗಬೇಕು ಅಂತ. ಯಾರೋ ಬೇರೆಯವ್ರ ಜೊತೆ ಮಾತಾಡಬೇಕು, ಬೇರೆಯವ್ರ ಜೊತೆ ಹೋಗಬೇಕು ಅನ್ನೋದು ಎಲ್ಲ ಏನೂ ಇಲ್ಲ ನನ್ನ ತಲೆಯಲ್ಲಿ. ಸೊ ಹಾಗಿರುವಾಗ ಇಲ್ಲಿದ್ರೇನು, ಬೇರೆ ಕಡೆ ಇದ್ರೆ ಏನು ಅಲ್ವಾ? ಮೋರ್ ದ್ಯಾನ್ ಇಲ್ಲಿದ್ರೇ ಮೋರ್ ಸೇಫ್ಟಿ. ಈ ಅಟ್ರಾಕ್ಷನ್ಸ್ ಅನ್ನೋದು ಬರುತ್ತೆ ಹೋಗುತ್ತೆ. ಅದು ನನ್ನ ಗಂಡಂಗೆ ವಯಸ್ಸಾದರೂ ಅರ್ಥ ಆಗಲ್ಲ ಅನ್ಸುತ್ತೆ, ಯಾವಾಗಲೂ ಅಟ್ರಾಕ್ಟ್ ಆಗ್ತಾನೆ ಇರ್ತಾನೆ. ಬನ್ನಿ ಪಾತ್ರೆ ತಗೊಂಡೋಗೋಣ.
ಸೊ ಗೈಸ್, ಇವತ್ತು ಚಪಾತಿ ಮಾಡಿದ್ದೀನಿ ಆ್ಯಂಡ್ ಚಪಾತಿ ಜೊತೆಗೆ ಚಟ್ನಿ ಪುಡಿ, ತುಪ್ಪ.
ಬನ್ನಿ ಚಪಾತಿ ತಿನ್ನೋಣ. ಅಪ್ಪಟ ಚಿನ್ನದ ಹುಡುಗ ಸಿಕ್ಕರೆ.
ಅಲ್ಲಿ ಗಾಳಿಯ ಗೋಪುರದಲ್ಲಿ. ಗೈಸ್, ರೀಲ್ಸ್ ಮಾಡ್ತಾ ಇದ್ದೆ. ಯಾವ ಸಾಂಗ್ ಗೊತ್ತಾ? ಅಪ್ಪಟ ಚಿನ್ನದ ಹುಡುಗ ಸಿಕ್ಕಲು ನನಗೆ ಯೋಗ ಕೂಡಬೇಕು, ಗಾಳಿಯ ಗೋಪುರದಲ್ಲಿ ದಿನವೂ ನಾನು ಕಾಯಬೇಕು. ಚೆನ್ನಾಗಿದೆ ಅಲ್ಲ ಗೈಸ್? ಇವಾಗ ನಾನು ಟೌನ್ ಕಡೆ ಹೋಗ್ತಾ ಇದ್ದೀನಿ, ಅಂಕೋಲ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಸಾಮಾನು ತರೋದಿದೆ ರೆಸಾರ್ಟಿಗೆ. ಆ್ಯಂಡ್ ಗೈಸ್, ಚಿಂಟುನ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ಬೇಕು. ಅದೇ ಒಂದು ಕಷ್ಟ ಆಗೋಗಿದೆ ನಮ್ಮ ಚಿಂಟುಗೆ. ನಿಜ ಹೇಳ್ತೀನಿ, ಇಲ್ಲಿ ಸೇರ್ಕೊಳ್ಳೋಕೆ ಸ್ವಲ್ಪನೂ ಇಷ್ಟ ಇಲ್ಲ. ಆ್ಯಂಡ್ ಈವನ್ ನನಗೆ ಇಲ್ಲಿ ಇಷ್ಟ ಅಂತ ಅಲ್ಲ, ಆದರೆ ನಮ್ಮ ಚಿಂಟು ನನ್ನ ಜೊತೇಲಿದ್ದರೆ ಏನೋ ಒಂಥರ ಖುಷಿ ಇರುತ್ತೆ. ಆ್ಯಂಡ್ ನನಗೆ ನನ್ನವರು ಅನ್ನೋರು ಒಬ್ಬರು ಇದ್ದಾರಪ್ಪ ಅನ್ನೋ ಸಮಾಧಾನ ಇರುತ್ತೆ. ಆ್ಯಂಡ್ ಅವನಿಗೋಸ್ಕರ ಏನಾದರೂ ಮಾಡ್ತಾಯಿದ್ರೆ ನನ್ನ ಟೈಮು ಹಾಗೆ ಹೊರಟೋಗುತ್ತೆ. ಸೊ ಅವನಿದ್ರೆ ಚಂದ ನನ್ನ ಜೊತೆ ಎಲ್ಲ. ಅಂದರೆ ನಂಗೆ ಅಕಸ್ಮಾತ್ ಅವ್ನು ನನ್ನ ಜೊತೆ ಇರೋದು ಬೇಡ ಅಂದರೆ ಖಂಡಿತವಾಗ್ಲೂ ನಾನು ನಮ್ಮ ಅಮ್ಮನ ಮನೇನ ಹಾಕ್ಬಿಡ್ತಾ ಇದ್ದೆ. ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಆ್ಯಂಡ್ ಯಾರ ಪರ್ಮಿಷನು ಬೇಕು ಅನ್ನೋದು ಇಲ್ಲ. ಬಟ್ ಸಮ್ಟೈಮ್ಸ್ ಹೌದು, ಪರ್ಮಿಷನ್ ಸೀಕ್ ಮಾಡಬೇಕು. ಬಟ್ ಈ ಮೊಮೆಂಟಲ್ಲಿ ನನಗೆ ಪರ್ಮಿಷನ್ ಸೀಕ್ ಮಾಡೋದೆಲ್ಲ ಏನೂ ಬೇಕಾಗಲ್ಲ. ಯಾರು ಎಲ್ಲಿದ್ರೂ ಅಷ್ಟೇ ಅಂದಾಗ ಯಾರಿಗೆ ಎಲ್ಲಿ ಖುಷಿ ಇರುತ್ತೆ ಅಲ್ಲಿ ಅವ್ರನ್ನ ತಲುಪಿಸೋದು ಬೆಸ್ಟು. ನನ್ನ ಮಗುಂಗೆ ಅಲ್ಲಿ ತುಂಬ ಖುಷಿ ಇದೆ ಆ್ಯಂಡ್ ಅವನಿಗೆ ಇಷ್ಟ, ಇಲ್ಲಿ ಕಷ್ಟ ಆದರೂ ಸಹ ನನಗೆ ಅವನನ್ನು ಬಿಟ್ಟಿರೋದು ಕಷ್ಟ ಗೈಸ್. ಆ್ಯಂಡ್ ಅದೊಂದೇ ನೋಡೋಕ್ಕಾಗಲ್ಲ. ಮಕ್ಕಳು ಅಪ್ಪ ಅಮ್ಮನ ಜೊತೆ ಇದ್ದರೆ ಸ್ವಲ್ಪ ಮೋರ್ ರೆಸ್ಪಾನ್ಸಿಬಲ್ ಆಗಿ ಬೆಳೀತಾರೆ. ಆ್ಯಂಡ್ ಹೇಳಬೇಕು ಅಂದರೆ ಸ್ವಲ್ಪ ಪ್ರೀತಿನೂ ಅಷ್ಟೇ ಇದ್ರೂ ಸಹ ಭಯನೂ ಸ್ವಲ್ಪ ಇರುತ್ತೆ ಮನಸ್ಸಲ್ಲಿ, ಅಮ್ಮ ಬೈತಾಳಪ್ಪ ಅನ್ನೋದು. ಸೊ ಇದೆಲ್ಲ ಹೀಗಿರುವಾಗ ಏನು ಮಾಡೋದು ಅನ್ನೋದು ಕ್ವಶನ್ ಮಾರ್ಕು. ಫೈನಲಿ ನಾನು ಡಿಸೈಡ್ ಮಾಡಿದ್ದೀನಿ ಅತ್ತಗಿ ಇಲ್ಲೇ ಹಾಕೋಣ ಅಂತ. ಆದರೂ ನನ್ನ ಮಗುಂಗೆ ಆ ಸ್ಕೂಲ್ ಇಷ್ಟ ಇಲ್ಲ. ಬೇರೆ ಕಡೆ ಹೋದರೆ ನನ್ನ ಮಗ ನಿಜಕ್ಕೂ ಮೊಟ್ಟೆ ಕೋಳಿ ಗೈಸ್. ಅಂದರೆ ಅವನು ತುಂಬ ಸಾಫ್ಟ್, ಅವನು ನೋಡೋಕ್ಕೆ ರಫು, ಮಾತು ಸಹ ರಫಾಗಿ ಆಡ್ತಾನೆ. Because ನಾನು ರಫಾಗಿದ್ದು ಇದ್ದು ಈಗ ಅಭ್ಯಾಸ ಆಗಿದೆ ಅಲ್ಲ, ನನ್ನ ನೋಡಿ ಎಲ್ಲ ಅವನು ಕಲ್ತಿದ್ದಾನೆ ರಫಾಗಿ ಇರೋದು ಆ್ಯಟಿಟ್ಯೂಡ್ಸ್ ಎಲ್ಲ. ಬಟ್ ಅವನ ಮನಸ್ಸು ತುಂಬ ಸಾಫ್ಟು, ಅವನ ಬಾಡಿನೂ ಅಷ್ಟೇ, ಯಾವುದು ಅನ್ಈಸಿ ಕ್ಲೈಮೇಟ್ಸಿಗೆಲ್ಲ ಹೊಂದ್ಕೊಳ್ಳಲ್ಲ. ಸೊ ಅಂಥದ್ರಲ್ಲಿ ಅವನು ಬೇರೆ ಊರಿಗೆ ಸೇರಿಸಿದ್ರೆ ಜರ್ನಿ ಮಾಡೋಕ್ಕೆ ಅವನ ಕೈಲಿ ಆಗಲ್ಲ ಗೈಸ್. ಫುಲ್ ಸುಸ್ತಾಗ್ಬಿಡುತ್ತೆ ಮಗು. ಯಪ್ಪ, ಆಮೇಲೆ ನಾನೇ 24 ತಾಸು ಹಿಂದೆ ಓಡಾಡಬೇಕಾಗತ್ತೆ, ಹಿಂದೆ ಮುಂದೆ. ಸೊ ಅವನ ಕೈಲಿ ಜರ್ನಿ ಆಗಲ್ಲ.
ಏನೋ ಗೊತ್ತಿಲ್ಲ ಗೈಸ್, ನನ್ನ ಮಗನ ಮೇಲೆ ತುಂಬ ಸಾಫ್ಟ್ ಕಾರ್ನರ್. ಹೊರ್ಗಾಕೋಕೆ ನನಗೂ ಇಷ್ಟ ಇಲ್ಲ. ಸೊ ನನ್ನ ಕಣ್ಮುಂದೆನೇ ಬೆಳಿಬೇಕು. ಬೇರೆ ಸ್ಕೂಲು ನನಗೆ ಇಲ್ಲೇ 15 ಕಿಲೋಮೀಟರ್ ಸ್ಕೂಲ್ಗೆ ಹಾಕೋಕ್ಕೂ ಅವನನ್ನು ಇಷ್ಟ ಇಲ್ಲ. ಯಾಕೆ ಅಂದರೆ ಆ ಟ್ರಾವೆಲಿಂಗ್ ಟೈಮ್ ಏನಿದೆಲ್ಲ ಅದು ಪಾಪ ಮಗು ಮನೆಗೆ ಬಂದು ಮಾತಾಡಿಕೊಂಡು ಏನಾದ್ರು ತಿಂಡಿ ಮಾಡಿಕೊಂಡು ಆಟ ಆಡಿಕೊಂಡು ಇರುತ್ತೆ ಅನ್ನೋದೊಂದು ಮೈಂಡಲ್ಲಿ ಇದೆ. ಆ್ಯಂಡ್ ಅದು ಗೊತ್ತು ಅದೇ ರೀತಿ ಅವನಿರೋದು ಸಹ. ಸೊ ಹಾಗಾಗಿ ಟ್ರಾವೆಲಿಂಗ್ ಟೈಮ್ ಅವನಿಗಿರಬಾರ್ದು, ಯಾವುದೇ ರೀತಿಯಾದ ಕಷ್ಟ ಆಗಬಾರ್ದು, ಚೆಂದಾಗಿ ಬೆಳ್ಕೊಂಡು ಹೋಗಬೇಕು ಅವನು. ಅವನೇನು ನನಗೆ 100ಕ್ಕೆ 100 ತೆಗಿಬೇಕು ಅಂತ ಯಾವತ್ತೂ ನಾನು ಆಸೆ ಪಟ್ಟಿಲ್ಲ. ನನ್ನ ಮಗನಿಗೆ ಈ ಲೋಕಜ್ಞಾನ ಆ್ಯಂಡ್ ಮನಿ ಜ್ಞಾನ ಆ್ಯಂಡ್ ಸಂಬಂಧಗಳನ್ನ ಹೇಗೆ ಉಳಿಸ್ಕೊಂಡು ಹೋಗಬೇಕು, ಬೆಳೆಸ್ಕೊಂಡು ಹೋಗಬೇಕು, ಯಾರನ್ನು ಪ್ರೀತಿ ಮಾಡಬೇಕು, ಯಾರನ್ನು ಪ್ರೀತಿ ಮಾಡಬಾರ್ದು, ಸೊ ಇಂಥ ನಾಲೆಡ್ಜ್ಗಳು ಅವನಿಗೆ ಬಂದರೆ ಸಾಕು. ಮೇಯ್ನಾಗಿ ಅವನಿಗೆ ಒಳ್ಳೆ ಮನಸ್ಸಿರಬೇಕು. ನಾನೇ ನೂರಾರು ಜನಕ್ಕೆ ದಾನ ಮಾಡು ಅಂತ ಹೇಳಲ್ಲ, ಲೈಕ್ ಕಷ್ಟ ಅಂದವರಿಗೆ ಸ್ವಲ್ಪ ಹೆಲ್ಪಿಂಗ್ ಮಾಡೋ ನೇಚರ್ ಇರಬೇಕು. ಆ ಮಟ್ಟಕ್ಕೆ ಅವ್ನು ಬೆಳಿಬೇಕು. ಸುಮ್ಮನೆ ಸುಮ್ಮನೆ ಅಪ್ಪ ಮಾಡಿದ ದುಡ್ಡನ್ನ ಹೆಲ್ಪ್ ಮಾಡ್ಕೊತ ಹೋಗಂತ ನಾ ಹೇಳಲ್ಲ. ಅವನು ಸಹ ಆ ಮಟ್ಟಕ್ಕೆ ಬೆಳೆದು ಅವನು ಒಂದು ನಾಲ್ಕು ಜನಕ್ಕೆ ಕೊಡೋ ಥರ ಆಗಬೇಕು. ಸೊ ಅದು ನನ್ನ ಇಷ್ಟ, ನನ್ನ ಮಗ ಹಾಗೆ ಬೆಳಿಬೇಕು. ಮೇಯ್ನಾಗಿ ಗಾಯ್ಸ್ ಏನಪ್ಪ ಅಂದರೆ ಹೆಂಡ್ತಿನ ರಾಣಿ ಥರ ನೋಡ್ಕೋಬೇಕು. ಸೊ ಹಾಗೆ ನನ್ನ ಮಗನ ನಾನು ಬೆಳೆಸ್ಬೇಕು. ಆ ದೇವ್ರ ದಯೆ ಹೊಂದಿದ್ರೆ ನನ್ನ ಮಗನಿಗೆ ಅದೇ ನೇಚರ್ ಬಂದು ಹೆಂಡ್ತಿನ ರಾಣಿ ಥರ ನೋಡಿಕೊಂಡು ತಕ್ಕನಾಗೆ ಆ ಹುಡುಗಿ ಸಹ ನನ್ನ ಮಗನಿಗೆ ಹೊಂದ್ಕೊಂಡು ಹೋಗೋ ಥರ ಹುಡುಗಿ ಸಿಗಬೇಕು. ಸೊ ಅಷ್ಟಕ್ಕೆ ನನ್ನ ಜೀವನ ಸಾರ್ಥಕ, ಮತ್ತಿನ್ನೇನಿಲ್ಲ ಗೈಸ್. ಸೊ ನನ್ನ ಮಗನ ಆ ಮಟ್ಟಕ್ಕೆ ಬೆಳೆಸ್ಬೇಕು. ಸೊ ಇದೆಲ್ಲ ಬೇಸಿಕ್ಸ್. ಇವಾಗ ಅವನ್ನ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ಬೇಕು. ನಿಜ ಹೇಳ್ತೀನಿ ಗೈಸ್, ನಾನು ಅವ್ನ ಮಾರ್ಕ್ಸ್ ಕಾರ್ಡ್ ಸಹ ತಗೊಂಡಿಲ್ಲ, ಅವ್ನ ರಿಸಲ್ಟ್ ಸಹ ಕೇಳೋಕ್ಕೋಗಿಲ್ಲ. I know guys, ನನ್ನ ಮಗ ಪಾಸಾಗಿರ್ತಾನೆ ಅಂತ. ಬಟ್ 1% ನಾನು ಯಾವಾಗಲೂ ನೆಗೆಟಿವ್ ಆಗಿ ಥಿಂಕ್ ಮಾಡೇ ಮಾಡ್ತೀನಿ. ನಾನೇನೋ ಹಿಂಗೆ ಕೊಬ್ಬಲ್ಲಿ ಹೋಗ್ಬಿಟ್ಟು ಪೋಸ್ ಕೊಟ್ಕೊಂಡು ಅಲ್ಲಿ ನನ್ನ ಮಗ ಫೇಲ್ ಆಗಿದ್ರೆ ಹಂಗಾಗಲ್ಲ, ಬಟ್ ಸ್ಟಿಲ್ ಹೇಳೋಕ್ಕಾಗಲ್ಲ. ಬಟ್ ಸ್ಟಿಲ್ ಎಲ್ಲದರಲ್ಲೂ ಅವನು 30+ ತೆಗ್ದಿರೋದ್ರಿಂದ ಅವನು ಪಾಸ್ ಆಗಿರ್ತಾನೆ ಅನ್ನೋ ನಂಬಿಕೆ ಇದೆ. ಸೊ ಹೋಗಿ ನೋಡೋಣ ಏನು ಮಾಡಿದ್ದಾನೆ, ಎಷ್ಟು ತೆಗ್ದಿದ್ದಾನೆ ಅಂತ. ಕೊಡ್ತಾರೋ ಇಲ್ಲೋ ಗೈಸ್, ಬರೀ ಕಿರಿಕು ಅಲ್ಲಿ. ನೀವು ಅವತ್ತು ಬರಬೇಕಿತ್ತು, ಯಾವತ್ತು ಏಪ್ರಿಲ್ 9 ಬರಬೇಕಿತ್ತು, ಇವತ್ತು ಬಂದು ಕೇಳಿದ್ರೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರ, ನೋಡಬೇಕು. ಆ್ಯಂಡ್ ಅಡ್ಮಿಷನ್ಗೂ ಅಷ್ಟೇ, ಏನೋ ಫಾರ್ಮ್ಸ್ ಎಲ್ಲ ಅವಾಗ ಎಕ್ಸಾಮ್ಸ್ ಆದಮೇಲೆ ಸ್ಕೂಲ್ಗೆ ಹೋಗಿದ್ರಲ್ಲ ಮಕ್ಕಳು, ಆವಾಗಲೇ ಏನೋ ಹೇಳ್ತಾ ಇದ್ರು. ಸೊ ಆಗಲೇ ಮಾಡಬೇಕಿತ್ತು, ಈಗ ಬಂದಿದ್ದಾರಲ್ಲ ಅಂತ ಅದನ್ನು ಕಿರಿಕ್ ತೆಗಿತಾರೆ. ಸೊ ಅದನ್ನೆಲ್ಲ ಬೇರ್ ಮಾಡಬೇಕು. ಯಾಕೆ ಅಂದರೆ ಅವ್ರ ಟೈಮಿಗೆ ನಾನು ಹೋಗಿಲ್ಲ. ಸೊ ನಾನು ಅಂತ ಇರಬೇಕು. ಬಾಯಿ ಮುಚ್ಕೊಂಡು ಹಿಂಗೆ ಹೋಗಬೇಕು, ಹಿಂಗೆ ಬರಬೇಕು. ಸೊ ಅಡ್ಮಿಷನ್ಸ್ ಮಾಡಿ ಅಂದರೆ ಮಾಡಬೇಕು. ನನ್ನ ಮಗಂಗೆ ಇನ್ನೂ ಡೈಲಮದಲ್ಲಿದ್ದಾನೆ ಅವನು, ಸೇರ್ಕೋಬೇಕೋ ಬೇಡವೋ ಅನ್ನೋದು. ಮತ್ತು ಅದೇ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದಾರಂತೆ, ಅದೆಲ್ಲ ಅವ್ನಿಗೆ ಆಗಲ್ಲ. ಈ ಸಮ್ಮರ್ ಹಾಲಿಡೇಸಲ್ಲೂ ಅಮ್ಮ ಯಾರಮ್ಮ ಮಾಡ್ತಾರೆ ಅಂತಾನೆ. ಸೊ ಇವೆಲ್ಲ ಇದ್ದಾವೆ. ಅವನಿಗೆ ಕೆಲವೊಂದು ಸಬ್ಜೆಕ್ಟ್ಸಲ್ಲಿ ಆಗಲ್ಲ, ಚೆನ್ನಾಗಿ ಮಾಡಲ್ಲ ಅಂತಾನೆ. ಎಲ್ಲ ನಾನು ಹೇಳ್ಕೊಡ್ತೀನಿ ಮಗನೇ ಅಂತ ಹೇಳಿ ಅವನಿಗೆ ತಕ್ಕ ಮಟ್ಟಿಗೆ ಒಪ್ಸಿದ್ದೀನಿ ಗೈಸ್. ನೋಡೋಣ ಅದೆಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. But as of now come will go. ಕಾರಲ್ಲೇ ಹೋಗಬೇಕು ಅಂದ್ಕೊಂಡಿದ್ದೆ, ಬಟ್ ಕಾರಲ್ಲಿ ಹೋದ್ರೆ ಲೇಟ್ ಆಗುತ್ತೆ. ಆ್ಯಂಡ್ ತುಂಬ ಸಾಮಾನೆಲ್ಲ ತರೋದು ತುಂಬ ಏನಿಲ್ಲ ಇವತ್ತು, ಸ್ವಲ್ಪ ಸಾಮಾನು ತರೋದಿದೆ, ಅದೆಲ್ಲ ಹಾಕ್ಕೊಂಡು ಬಂದ್ಬಿಡೋಣ. ಬೈಕಲ್ಲೇ ಹೋಗೋಣ, ಕಾರನ್ನು ಸಂಜೆ ತೆಗಿಯೋಣ. ಏನಂದರೆ ನಮ್ಮದೇ ರೋಡಲ್ಲಿ ರಿವರ್ಸ್ ತೆಗಿಯೋದು. ಆ್ಯಂಡ್ ಈಗ ಇಬ್ಬರು ಒಂದೇ ಸಲ ರೋಡಲ್ಲಿ ಬಂದ್ರಪ್ಪ, ನಾವು ಆ ಕಡೆ ಸ್ವಲ್ಪ ದೂರ ಹೋಗಬೇಕಪ್ಪ ರಿವರ್ಸಲ್ಲಿ, ಆ ರೀತಿ ಎಲ್ಲ ಕಲಿಬೇಕು ಗೈಸ್. ಯಾಕೆಂದರೆ ನಿನ್ನೆ ಈ ರೀತಿ ಒಂದು ಇನ್ಸಿಡೆಂಟ್ ಆಯಿತು ನನಗೆ. ಸೊ ಅದೆಲ್ಲ ಕಲಿಯೋಣ ಬನ್ನಿ. ಹೆಂಗೆ ಮಾವಿನಹಣ್ಣು?
ಯಾವುದು?
ಯಾವ್ಯಾವ ಥರದ್ದಿದೆ ಅದು? ಓಪಸಾ?
ಇದು ಬೆನೆಟ್ ಇದು.
ಇದು ಇದು
ಓಪಸ್ ಎಷ್ಟು
ಅದು 450.
ಡಜನಾ?
ಹ್ಞೂ.
ಅದು
ಇದು 350, ಅದು 600 ರೂಪಾಯಿ.
ಅದ್ಯಾವುದು?
ಇಸಡು.
ಸ್ವೀಟ್ ಇದೆಯಾ?
ಸ್ವೀಟ್ ಇದೆ.
ಇದು ಚೆನ್ನಾಗಿದೆ ನೋಡಿ.
ಹ್ಞೂ.
ಬೆನೆಟಪಸ್
ಬ್ಯಾನೆಟ್ ಚೆನ್ನಾಗಿದೆ.
ದಿನ ಇರ್ತೀರಲ್ಲ
650.
ಗೈಸ್? ಇವ್ರ ಸ್ಕೂಲ್ ಹತ್ರ ಬಂದ, ಸ್ಕೂಲು ರಜಾ ಅಂತೆ. I mean ಇವತ್ತು ಗುಡ್ ಫ್ರೈಡೆ ಅಲ್ವಾ ಗೈಸ್, ಅದಕ್ಕೆ ಇದು ಮೊದಲೇ ಕ್ರಿಶ್ಚಿಯನ್ ಸ್ಕೂಲು, ಸೊ ಯಾರು ಸಿಗಲ್ಲ ಅಂದರು, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ನೋಡೋಣ, ನಾಳೆ ವಿಚಾರಿಸೋಣ. ಹಾಂ, <laughs> ಈಗೇನು ಮಾಡೋದು, ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ, ಹೋಗೋಣ. ಆಮೇಲೆ ನಮ್ಮ ಆಫೀಸ್ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಸಾಮಾನು ತಗೊಂಡು ಆಮೇಲೆ ಹೋಗೋಣ ಮನೆಗೆ.
ಅದೇ ದಿವಸ ಹೋದ್ದು ತಗೊಂಡ ದಿವಸ.
ನಮ್ಮ ಹರ್ಷಿತ್ ನನಗೆ ತಮ್ಮನ ಥರ, ನನಗೆ ಏನೇ ಕೇಳಿದ್ರು ಅವನು ಇಲ್ಲ ಅಂತ ಹೇಳಲ್ಲ. ಆ್ಯಂಡ್ ನಾನು ಕಾರ್ ತೊಗೊಳ್ಬೇಕಾದ್ರೂ ತುಂಬಾ ಹೆಲ್ಪ್ ಮಾಡಿದ್ದಾನೆ. ಸೊ ಅವನಿಗೋಸ್ಕರ ಇವಾಗ ಐಸ್ ಕ್ರೀಮ್ ಟ್ರೀಟ್ ಕೊಡಿಸ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಯಾವ ಐಸ್ ಕ್ರೀಮ್ ತೊಗೋತೀವಿ ಅಂತ. ನಾನು ಯಾವುದು ಬೇಕಾದರೂ ತಗೋ ಅಂದೆ, ಆದರೆ ಅವನು ಯಾವ ಐಸ್ ಕ್ರೀಮ್ ತಗೊಂಡ ಗೊತ್ತಾ? ಬಟರ್ ಸ್ಕಾಚ್ ಕೋನು. ಸೊ ನಾನು ಸಹ ಅದೇ ತಗೊಂಡೆ, ಮತ್ತು ಇನ್ನೊಬ್ರು ಸ್ಟಾಫ್ ಇದ್ರಲ್ಲ ಅವರು ಸಹ ಅದನ್ನೇ ತಗೊಂಡ್ರು. ಸೊ ಟೋಟಲಿ 3 ಬಟರ್ ಸ್ಕಾಚ್ ತೊಗೊಂಡ್ವು, ನಾನು, ಅವನು, ಅವಳು.
ನೋಡಿ, ಕುಲ್ಫಿ ಬೇಕಾ ಕೋನ್ ಬೇಕಾ?
ಫೋನ್.
ಅವಳಿಗೋದೆ.
ಹ್ಞೂ.
ಬಟರ್ಸ್ಕಾಚ್ ಇದೆ, ಬ್ಲ್ಯಾಕ್ ಕರೆಂಟ್ ಇದೆಯಾ?
ಚಾಕ್ಲೇಟ್ ಇದೆ.
ಇದೆ. ಐಸ್ ಕ್ರೀಮ್ ಅಂದರೆ ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇರ್ತೀನಿ. ಏನೇ ಕಷ್ಟ ಇರಲಿ, ಏನೇ ದುಃಖ ಇರಲಿ, ಐಸ್ ಕ್ರೀಮ್ ಕೊಡ್ತೀನಿ ಬಾ ಐಸ್ ಕ್ರೀಮ್ ತಿನ್ನೋಣ ಅಂದರೆ ನಾನು ಯಾವಾಗಲೂ ಫಸ್ಟ್ ಲೈನಲ್ಲೇ ಇರ್ತೀನಿ ಗೈಸ್. ಏನಂತೀರಾ ನೀವು, ಹಾಗೇನಾ?
ಸೊ ಗೈಸ್, ಮಾರ್ಕೆಟ್ ಹೋಗಿ ಬಂದೆ. ಹಾಗೆ ಚಿಂಟು ಸ್ಕೂಲ್ ಹತ್ರ ಹೋಗಿದ್ದೆ. ಅಲ್ಲಿ ಒಬ್ಬರು ಮಿಸ್ ಸಿಕ್ಕಿದ್ರು. ಬಟ್ ಅವ್ರು ಹೇಳಿದ್ರು ಇವತ್ತು ಗುಡ್ ಫ್ರೈಡೇ, ಯಾರು ಸಿಗಲ್ಲ ಆ್ಯಂಡ್ ಗೌರ್ಮೆಂಟ್ ಹಾಲಿಡೇ, ಸೊ ಯಾರು ನಿಮಗೆ ರೆಸ್ಪಾಂಡ್ ಮಾಡಲ್ಲ ಅಂತ. ಸೊ ಅದಾದಮೇಲೆ ನಾನು ಬ್ಯಾಂಕ್ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ನನಗೆ ಮರ್ತೇ ಬಿಟ್ಟೆ ಅವರು ಗೌರ್ಮೆಂಟ್ ಹಾಲಿಡೇ ಅಂತ ಹೇಳಿದ್ದು. ಬ್ಯಾಂಕ್ ಹತ್ರ ಹೋಗಿ ನೋಡಿದೆ, ಸೊ ಬ್ಯಾಂಕು ಸಹ ಕ್ಲೋಸ್ ಆಗಿತ್ತು. ಆಮೇಲೆ ಆ್ಯಕ್ಚುಲಿ BSNL ಆಫೀಸಿಗೆ ಹೋಗ್ಬಿಟ್ಟು ನಮ್ಮ ರೆಸಾರ್ಟಿಂದು ಫೋನ್ ಬಿಲ್ ಪೇ ಮಾಡಬೇಕಿತ್ತು, ವೈಫೈದು. ಸೊ ಆಮೇಲೆ ಅದು ಕ್ಲೋಸ್ ಅಂತ ನಾನೇ ಅಂದ್ಕೊಂಡೆ. ಅಫ್ಕೋರ್ಸ್ ಗೌರ್ಮೆಂಟ್ ಹಾಲಿಡೇ ಅಂದಮೇಲೆ ಅದು ಕ್ಲೋಸ್ ಆಗೇ ಇರುತ್ತೆ ಅಲ್ಲ. ಸೊ ಹಾಗೆ ಅಂದ್ಕೊಂಡು ಸಾಮಾನು ಬೇಕಿತ್ತು, ಸೊ ಸಾಮಾನು ತೊಗೊಂಡು ಬಂದೆ. ಆ್ಯಂಡ್ ನಮ್ಮ ಹರ್ಷಿತ್ ಪಾಪ ನನಗೆ ಎಷ್ಟೊಂದು ಹೆಲ್ಪ್ ಮಾಡ್ತಾನೆ, ಯಾವಾಗಲೂ ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ಆ್ಯಂಡ್ ನನ್ನ ಕಾರ್ ತೊಗೋಬೇಕಾದ್ರು ಪಾಪ ನನ್ನ ಜೊತೆ ಬಂದು ಎಲ್ಲ ನನಗೆ ಡ್ರಾಪ್ ಮಾಡಿ, ಸೊ ಅದೆಲ್ಲ ನನಗೆ ವೀಡಿಯೋಸ್ನ ಅವನೇ ಕ್ಯಾಪ್ಚರ್ ಮಾಡಿದ್ದು ಆ್ಯಕ್ಚುಲಿ. ಪಾಪ ಅವ್ನು ಇವತ್ತಿನ ತನಕನೂ ಸಾರಿ ಕೇಳ್ತಾ ಇದ್ದಾನೆ, ಅಕ್ಕ ಸರಿಯಾಗಿ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಜಾರು ಮಾಡ್ಕೊಳ್ಬೇಡಿ, ಸಾರಿ ಅಂತ. ಬಟ್ ಏನು ಮಾಡೋಕ್ಕಾಗತ್ತೆ, ನಾನು it's okay ಅಂತ ಹೇಳಿದ್ದೀನಿ. ಪಾಪ ಅವ್ನು ನಾನು ಯಾರಿಗೂ ಏನೂ ಕೊಡಿಸೇ ಇರಲಿಲ್ಲ ಗೈಸ್. ಅಲ್ಲಿಂದ ಸಡನ್ನಾಗಿ ಬಂದ ಸ್ವೀಟ್ ಬಾಕ್ಸು ಸಹ ನಮ್ಮ ನವೀನ ತಂದಿದ್ದು, ಒಂದೇ ತಂದಿದ್ದ ಅವನು. ಸೊ ನಂದಿನಿ ದೂದ್ ಪೇಡ ತಂದಿದ್ದ. ಸೊ ಅದೊಂದು ಬಾಕ್ಸು ಅಲ್ಲಿ ದೇವಸ್ಥಾನಕ್ಕೆ ಹೋದ್ವಲ್ಲ, ಅಲ್ಲೇ ಖಾಲಿ ಆಯಿತು. ಸೊ ಅಷ್ಟು ಬಿಟ್ಟು ನಾನು ಯಾರಿಗೂ ಏನೂ ಕೊಟ್ಟಿಲ್ಲ. ಸೊ ಇವತ್ತು ನಮ್ಮ ಹರ್ಷಿತಿಗೆ ಒಂದು ಐಸ್ ಕ್ರೀಮ್ ಕೊಡಿಸ್ದೆ, ಪಾರ್ಟಿ ನನ್ನ ಕಡೆಯಿಂದ. ದೊಡ್ಡ ದೊಡ್ಡ ಪಾರ್ಟಿ ಎಲ್ಲ ಕೊಡಿಸೋ ಅಷ್ಟು ಬೆಳೆದಿಲ್ಲ ಗೈಸ್ ನಾನು, ಸ್ಮಾಲ್ ಸ್ಮಾಲ್ ಪಾರ್ಟಿ ಅಷ್ಟೇ ನಮ್ಮದು. ಸೊ ಐಸ್ ಕ್ರೀಮ್ ಪಾರ್ಟಿ ಕೊಡಿಸ್ದೆ. ಆ್ಯಂಡ್ ನಮ್ಮ ನವೀನಂಗೇನು ಕೊಡಿಸಿಲ್ಲ, ಅವನಿಗೆ ಸ್ವೀಟ್ ಕೊಟ್ಟಿದ್ದೆ ಇಷ್ಟೇ. ಸೊ ಅದೇ ನಮ್ಮ ರಿಲೇಟಿವ್ಸ್ಗೂ, ಸೊ ಅಟ್ಲೀಸ್ಟ್ ನಾನು ನನ್ನ ಕೈಲಿ ಏನು ಮಾಡೋಕ್ಕಾಗುತ್ತೋ ಅಲ್ಲೋ ಗೊತ್ತಿಲ್ಲ, ಅಟ್ಲೀಸ್ಟ್ ಒಂದು ಸ್ವೀಟ್ ಬಾಕ್ಸ್ ಆದರೂ ತೊಗೊಂಡು ಹೋಗ್ಬೇಕಿತ್ತು. ನೆನ್ನೆ ಹೋಗಿದ್ದೆ ಅಲ್ಲ, ನಾನು ಹೋಗಿದ್ದು ಡ್ರೈವಿಂಗ್ ಕಲ್ಯಾಣ ಅಂತ, ಹಾಗೆ ಹಂಗೆ ಹೋಗಿ ಬರೋಣ ಅಂತ ಹೋಗ್ಬಿಟ್ಟೆ. ಸೊ ಪಾಪ ಅಲ್ಲೂ ಅವ್ರ ಮನೆಗೆ ಏನೂ ತೊಗೊಂಡು ಹೋಗಿರಲಿಲ್ಲ, ಬಟ್ ಕೊಡಬೇಕು, ಸ್ವೀಟ್ಸ್ ತೊಗೊಂಡು ಬಂದು ಕೊಡಬೇಕು. ಸೊ ಇಷ್ಟು ಗೈಸ್ ಅಂದ್ಕೊಂಡ್ರು ಸಹ ಸಮ್ಟೈಮ್ಸ್ ಏನಾಗಿದೆ ಗೊತ್ತಾ, ನಂದು ಬ್ರಷ್ ಇತ್ತಲ್ಲ, ಟೂತ್ ಬ್ರಷ್ಷು, ಅದನ್ನು ಎತ್ತಾಕೊಂಡು ಹೋಗಿದ್ದೆ ಅಮ್ಮನ ಮನೆಗೆ, ಅಲ್ಲೇ ಬಿಟ್ಟು ಬಂದಿದ್ದೀನಿ. ಅಮ್ಮನ ಮನೆ ಇತ್ತು, ಆದರೂ ಸಹ ಇರಲಿ ಅಂದ್ಬಿಟ್ಟು ಇಲ್ಲಿಂದ ಎತ್ಕೊಂಡು ಹೋಗಿದ್ದೆ, ಅದು ಅಲ್ಲೆಲ್ಲೋ ಹಾಕ್ಬಿಟ್ಟಿದ್ದೀನಿ. ಈಗ ಇಲ್ಲಿ ಬ್ರಷ್ ಇಲ್ಲ, ಬಂದಾಗಲಿಂದ ನನ್ನ ಹಸ್ಬೆಂಡ್ ಬ್ರಷಲ್ಲಿ ಹೋಗು ಹಲ್ಲುಜ್ತಾ ಇದ್ದೀನಿ. ಅವನು ಒಂದ್ಸಲ ಯೂಸ್ ಮಾಡಿದ್ರೆ ಸಾಕು, ಅದೆಲ್ಲ ಬ್ರಿಸಲ್ಸ್ ಎಲ್ಲ ಹಿಂಗಾಗೋಗಿರುತ್ತೆ. ನಾನು ಹೊರಗಡೆ 2-3 ಸಲ ಹೋಗಿದ್ದೀನಿ, ಆದರೂ ಸಹ ನನಗೆ ನೆನಪಾಗಿಲ್ಲ. ಛೇ, ಬಾತ್ರೂಮ್ಗೆ ಹೋದಾಗಲೇ ನೆನಪಾಗೋದು, ಶೇಪ್ ಟೂತ್ ಬ್ರಷ್ ಇಲ್ಲ ಅಂತ. ಸೊ ಅದೊಂದು ತರಬೇಕು ಗೈಸ್, ಒಂದು ಬ್ರಷಲ್ಲಿ ಉಜ್ಜೋಕ್ಕೆ ಬೇಜಾರು.
ಸೊ ಈಗ ಇಷ್ಟಾಯಿತು ಅಲ್ಲ. ಇವಾಗ ಹೋಗಿ ಏನದು ಊಟ ಮಾಡ್ಕೊಂಡು ಬಂದೆ. ಸ್ವಲ್ಪ ಬಟ್ಟೆ ಇದೆ, ಅದನ್ನು ಒಗೆದ್ಬಿಟ್ಟು ಸ್ನಾನ ಗಿನ ಮಾಡಿಕೊಂಡು ಈಗ ರೆಸಾರ್ಟ್ ಕಡೆ ಹೋಗಬೇಕು. ಅಲ್ಲಿ ಬೇರೆ ನೋಡಬೇಕು ಏನು ಕತೆ ಎತ್ತ ಅಂತ. ಇವತ್ತು ಬೇರೆ ತುಂಬ ಜನ ಇದ್ದಾರೆ ಗೈಸ್, ಕಸ್ಟಮರ್ಸ್ ಇದ್ದಾರೆ. ಆ್ಯಂಡ್ ನಮ್ಮ ಕುಕ್ ಬೇರೆ ನಾಟಕ ಆಡ್ತಾ ಇದ್ದಾನೆ, ಹಾಗೆ ಹೀಗೆ ಅಂತ. ಒಬ್ಬರಲ್ಲ ಒಬ್ಬರು ಕಿರಿಕ್ ಗೈಸ್. ಬಿಸ್ನೆಸ್ ಇದೆಯಲ್ಲ, it's heavy risk. ಅದೇನೋ ಹಲ್ಲಿದ್ದವ್ರಿಗೆ ಕಡಲೆ ಇರಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿರಲ್ಲ ಅಂತಾರಲ್ಲ, ಹಾಗೆ. ಆ ಕುಕ್ಕಿನ ಕತೆ ಏನಾಯಿತು ಅಂತ ನೋಡಬೇಕು ಈಗ ಹೋಗಿ. ಸೊ ಬನ್ನಿ, ಬೇಗ ಬೇಗ ಬಟ್ಟೆ ಒಗ್ದಾಕ್ಬಿಟ್ಟು ಈಗ ನಾವು ಹೋಗೋಣ ಫಸ್ಟು. ಹಾಂ ಗೈಸ್, ಬಟ್ಟೆ ಸಹ ಒಗ್ದಾಯಿತು. ನಾನು ಒಬ್ಳದ ಅಷ್ಟೇ ಇವತ್ತು. ಸೊ ಇದು ಇಲ್ಲೇ ಬಿಡಲ್ಲ. ಈಗ ನಾನು ಹೋದರೆ ಎಷ್ಟು ಗಂಟೆಗೆ ಬರ್ತೀನಿ ಅನ್ನೋದು ಗೊತ್ತಿಲ್ಲ. ಸೊ ಸ್ವಲ್ಪ ನೀರು ಸೋರ್ಕೊಳ್ದೆ ಅಂತ ಹಾಕಿದ್ದೀನಿ. ಸೊ ಇದನ್ನು ತಗೊಂಡು ಹೋಗ್ಬಿಟ್ಟು ಮೇಲ್ಗಡೆ ಅಟ್ಟದ ಮೇಲೆ ಹಾಕೋಣ. ಸೊ ಗೈಸ್, ರೆಡಿ ಆದೆ. ಈಗ ಟೈಮ್ ಬಂದು 3:15. ಸೊ ಇವಾಗ ನಾವು ರೆಸಾರ್ಟ್ ಕಡೆಗೆ ಹೋಗೋಣ. ಯಪ್ಪ, ಕೆಲಸ ಆಲ್ಮೋಸ್ಟ್ ಡನ್. ಅಷ್ಟು ಮಾಡೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು. ಈಗ ಬೇಗ ಬೇಗ ಹೋಗೋಣ. ಫ್ಯಾನ್ ಇಲ್ಲ ಅಂದರೆ ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಗೈಸ್. ಬಟ್ಟೆ ಇನ್ನೂ ಮಡ್ಸಿಲ್ಲ ನಾನು, ಬರೀ ಕೆಲಸನೇ ಆಗೋಯ್ತು. ಸೊ ನೋಡೋಣ, ರೆಸಾರ್ಟಿಂದ ಬೇಗ ಬಂದರೆ ಬಟ್ಟೆ ಮಡ್ಸಿಡ್ತೀನಿ. ಹೇಗೆ ರೆಡಿ ಆಗಿದ್ದೀನಿ ಬನ್ನಿ ತೋರಿಸ್ತೀನಿ. ಅಪರೂಪಕ್ಕೆ ನಾನು ರೆಸಾರ್ಟ್ ಕಡೆ ಹೋಗುವಾಗ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಇತ್ತೀಚೆಗೆ ಲಿಪ್ಸ್ಟಿಕ್ ಹಾಕೋದೆಲ್ಲ ಬಿಟ್ಟುಬಿಟ್ಟಿದ್ದೆ. ಬಟ್ ಇನ್ಮೇಲೆ ನನಗೆ ನಾನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ಮೇಲೆ ಓನರ್ ಥರ ಇರಬೇಕು ಅಂದ್ಕೊಂಡಿದ್ದೀನಿ. ಕೆಲಸದವ್ರ ಥರ ಇರೋದನ್ನ ಕಂಪ್ಲೀಟ್ ಬಂದ್ ಮಾಡಬೇಕು ಅಂತ ಇದ್ದೀನಿ. ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ, ನಾವು ನಾವಾಗೇ ಇರೋಣ. ನಮ್ಮನ್ನು ನಂಬಿರೋರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂದ್ಬಿಟ್ಟು ನಾವು ತುಂಬ ತಗ್ಗಿ ಬಗ್ಗಿ ನಡ್ಕೊಂಡು ತುಂಬ ನಮ್ಮನ್ನು ನಾವು ಕಂಡಮ್ ಮಾಡಿಕೊಂಡ್ರೆ ಸಿಗೋದು ಅಷ್ಟರಲ್ಲೇ ಇದೆ. ಸೊ ನಾವು ಹೇಗಿರ್ಬೇಕಲ್ಲ ಹಾಗೆ ಇರಬೇಕು. ಗತ್ತು ಗಮ್ಮತ್ತು ಬಿಟ್ಕೊಡ್ಬಾರ್ದು. ಬನ್ನಿ ತೋರಿಸ್ತೀನಿ ಹೇಗೆ ರೆಡಿ ಆಗಿದ್ದೀನಿ ಅಂತ. ಸೊ ನೋಡಿ ಗೈಸ್, ಈ ರೀತಿ ರೆಡಿ ಆಗಿದ್ದೀನಿ. ಈಗ ಸ್ನಾನ ಮಾಡ್ಕೊಂಡು ಬಂದೆ ಅಲ್ಲ, ಸೊ ಫುಲ್ ಸ್ವೆಟ್ಟಿಂಗು. ಫ್ಯಾನ್ ಹಾಕ್ಕೊಂಡಿದ್ದೀನಿ, ಆದರೂ ಸಹ ಬೆವರು ಕಿತ್ಕೊಂಡು ಬರ್ತಾ ಇದೆ. ಸೊ ನೋಡಿ, ಇದು ನನ್ನ ಫೇವ್ರೆಟ್ ಆ್ಯಕ್ಚುಲಿ. ಇದು ಸಖತ್ತಾಗಿರುತ್ತೆ, ಆಡ್ ಅನ್ಸಲ್ಲ, ತುಂಬ ಚೆನ್ನಾಗಿ ಅನ್ಸತ್ತೆ.
ಇದು ಆ್ಯಕ್ಚುಲಿ ಜಿಮ್ ವರ್ಕೌಟಿಗೆಲ್ಲ ಸೂಪರ್ ಇರುತ್ತೆ ಗೈಸ್. ಬಟ್ ನನಗೆ ಈ ರೀತಿ ಹಾಕೊಳ್ಳೋಕ್ಕೆ ಇಷ್ಟ, ಸೊ ಹಾಕೊಂಡಿದ್ದೀನಿ. I love this. So ಈಗ ಹೋಗೋಣಲ್ಲ, ಬನ್ನಿ ಗೈಸ್. ಈಗ ಹೊರಟೆ ರೆಸಾರ್ಟ್ ಕಡೆಗೆ.
ಗೈಸ್, ಈಗ ಬ್ರಿಡ್ಜು ಆಲ್ಮೋಸ್ಟ್ ಸರಿ ಹೋಗಿದೆ ಅಲ್ಲ, ಆರಾಮಾಗಿ ಓಡಾಡ್ಬೋದು ಟೂ ವೀಲರ್ ಎಲ್ಲ ಅಲ್ಲ. ಸೊ ಹಾಗಾಗಿ ನಾನು ರೆಸಾರ್ಟ್ ಕಡೆ ದಿನಕ್ಕೊಂದ್ಸಲ ಹೋಗಿ ಬರ್ಬೇಕು ಅಂತ ಅನ್ಕೊಂಡಿದೀನಿ. ಹಾಗೆ ದಿನಕ್ಕೊಂದ್ಸಲ ಅಲ್ಲಿ ಹೋಗಿ ಲೆಕ್ಕಾಚಾರ ಮಾಡ್ಕೊಂಡು ಅಕೌಂಟ್ಸ್ ಎಲ್ಲ ಸರಿಯಾಗಿ ನೋಡ್ಕೊಂಡು ಬಂದ್ರೆ ಒಳ್ಳೇದು ಅಲ್ವಾ ಗೈಸ್, ಆ ರೀತಿ ಅನ್ಕೊಂಡಿದ್ದೀನಿ. ಹೇಗೂ ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ, ಏಪ್ರಿಲ್ ಎಂಡ್ ತನಕ ನೋಡ್ಕೊಂತೀನಿ, ಮೇ ಫಸ್ಟಿಂದ ನನ್ನ ಕೈಲಿ ಆಗಲ್ಲ ಅಂತ. ಸೊ ಬಟ್ ಅವನು ಅದು ಯಾವುದಕ್ಕೂ ರಿಪ್ಲೈ ಮಾಡಿಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ, ಏನು ಹೇಳ್ತಾನೆ ಏನು ಕತೆ ನೋಡೋಣ ಅಂತ. ಆ್ಯಂಡ್ ಬೈಕಲ್ಲಿ ಪೆಟ್ರೋಲ್ ಇರಲಿಲ್ಲ, ನಿನ್ನೆ ಮೊನ್ನೆ ಎಲ್ಲ ಹಾಕಿಸ್ಬೇಕು ಅನ್ಕೊಂಡೆ, ಬಟ್ ಸಾಮಾನು ತಗೊಳ್ಳೋ ಬ್ಯುಸಿನಲ್ಲಿ ನಾನು ಪೆಟ್ರೋಲ್ ಹಾಕ್ಸೋದೇ ಮರ್ತೋಯ್ತು. ಸೊ ಹಾಗಾಗಿ ಪೆಟ್ರೋಲ್ ಹಾಕ್ಸೋಣ ಅಂದ್ಬಿಟ್ಟು ಬಂದೆ. ಇಲ್ಲಿ 1 ಲೀಟರ್ ಪೆಟ್ರೋಲ್ ಈ ರೀತಿ ಬಾಟಲ್ ಎಲ್ಲ ಸಿಗತ್ತೆ, ಸೊ ಅದನ್ನೇ ಹಾಕಿಸ್ತಾ ಇದ್ದೀನಿ. 1 ಲೀಟರ್ ಹಾಕಿಸ್ಕೊಂಡೆ. ಹಾಗೆ ಬರೀ ಗಾಡಿಗೆ ಪೆಟ್ರೋಲ್ ಹಾಕಿದ್ರೆ ಸಾಕಾ ಗೈಸ್, ನನ್ನ ಬಾಡಿಗೂ ಸ್ವಲ್ಪ ಫ್ಯೂಯಲ್ ಬೇಕು ಅಲ್ಲ, ಎನರ್ಜಿ ಬೇಕು ಅಲ್ಲ. ಹಾಗಾಗಿ ನಾನು ಸಹ ಒಂದು ಜೀರಾನ ತಗೊಂಡು ಕುಡಿತಾ ಇದ್ದೀನಿ. ಸೊ ನನ್ನ ಗಾಡಿನೂ ಸಹ ತಂಪಾಗ್ಲಿ, ನನ್ನ ಬಾಡಿನೂ ಸಹ ತಂಪಾಗ್ಲಿ ಅಂತ. ನನ್ನ ಈ ವ್ಲಾಗ್ ನೋಡ್ತಾ ಇರೋ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಯಾರಿಗೆ ಜೀರಾ ಜ್ಯೂಸ್ ಇಷ್ಟ ಅನ್ನೋದನ್ನ ಹೇಳಿ ಆಯ್ತಾ. ನನ್ಗಂತೂ ತುಂಬಾ ಇಷ್ಟ ಗೈಸ್, ಎಷ್ಟ್ ಕೊಟ್ರು ಕುಡಿತೀನಿ. ಬರೀ ಜೀರಾ ಅಂತ ಅಲ್ಲ, ಎಲ್ಲಾ ಜ್ಯೂಸ್ಗಳ್ನು ಚೆನ್ನಾಗೇ ಹಿಕ್ತೀನಿ, ಎಲ್ಲಾ ಐಸ್ ಕ್ರೀಮ್ನು ಚೆನ್ನಾಗೇ ತಿಂತೀನಿ, ಅಂಡ್ ಎಲ್ಲಾ ಫ್ರೂಟ್ಸ್ನು ಚೆನ್ನಾಗೆ ಕಾವ್ ಕಾವ್ ಮಾಡ್ತೀನಿ. ಇಲ್ಲಿ ನಿಮ್ಗಳಿಗೆ ಏನೇನ್ ಇಷ್ಟ ಅನ್ನೋದ್ರ ಬಗ್ಗೆ ನಂಗೆ ತಿಳಿಸಿ. ಅಂಡ್ ಮೋರ್ ಓವರ್ ಜೀರಾ ಜ್ಯೂಸ್ ಯಾರಿಗೆ ಇಷ್ಟ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಈ ನನ್ನ ಗಾಡಿಗೆ ಮತ್ತೆ ನನ್ನ ಬಾಡಿಗೆ ಫ್ಯೂಯಲ್ನ ಹಾಕೊಂಡು ಈಗ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀನಿ ಗೈಸ್. ಇವಾಗ ನಿಮ್ಗೆ ಈ ಬ್ರಿಡ್ಜು ಖಾಲಿ ಖಾಲಿ ಅನ್ನಿಸ್ತಾ ಇದೆ. In just 1 month wait ಮಾಡಿ, ನಿಮ್ಗೆ ನಾನು ಈ ಬ್ರಿಡ್ಜು ಮತ್ತೆ ಹೇಗೆ ಎಷ್ಟು ಕ್ರೌಡ್ ಆಗಿರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಫುಲ್ ಬ್ಯುಸಿಯೆಸ್ಟ್ ಬ್ರಿಡ್ಜ್ ಆಗುತ್ತೆ ಇದು.
ಗೈಸ್ ನೋಡಿ, ನಮ್ಮ ಲಿವಿನ್ ವೇವ್ಸ್ ಹತ್ರ ಬಂದೇ, ಫುಲ್ ಜನ. ಬನ್ನಿ ಹೋಗೋಣ.
ಗೈಸ್, ಎಲ್ಲಿ ಹೋದ್ರೂ ನಿಮ್ಗೆ ಪಾಸಿಟಿವ್ ಸಹ ಇರುತ್ತೆ, ನೆಗೆಟಿವ್ ಸಹ ಇರುತ್ತೆ. ನಾವೇನಪ್ಪ ಮಾಡ್ಬೇಕು ಅಂದ್ರೆ ಪಾಸಿಟಿವ್ ಏನಿದೆ ಅಂತ ನೋಡಿ, ಸೊ ನಾವು ಸಹ ಪಾಸಿಟಿವ್ ಆಗಿ ಅಲ್ಲಿ ಇರೋಕೆ ಟ್ರೈ ಮಾಡ್ಬೇಕು, ಹೌದು ತಾನೆ? ಸೊ ನಮ್ಮ Live in Waves Beach Stay and Cafe open ಆಗಿ ಆಲ್ಮೋಸ್ಟ್ 16 ತಿಂಗಳುಗಳಾಗಿದೆ, ಅಂದ್ರೆ 1.25 ವರ್ಷ. ಇಲ್ಲಿ ತನಕ ನಾವು ಒಳ್ಳೆ ರೀತಿನಲ್ಲಿ ಸರ್ವಿಸ್ ಕೊಡ್ತಾ ಇದ್ದೀವಿ.
ಮತ್ತೆ ಎಲ್ಲರೂ ಹೇಳ್ತಾರೆ ಫುಡ್ ಚೆನ್ನಾಗಿದೆ, ಸ್ಟೇ ಚೆನ್ನಾಗಿದೆ, ಒಳ್ಳೆ ಲೊಕ್ಯಾಲಿಟಿ, ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಫ್ರೆಂಡ್ಲಿ ಸ್ಟಾಫ್, ಮತ್ತೆ ತುಂಬಾ ಚೆನ್ನಾಗಿ ಸರ್ವಿಸಸ್ನ ಪ್ರೊವೈಡ್ ಮಾಡ್ತಾರೆ ಅಂತ. ಬಟ್ ಅಫ್ಕೋರ್ಸ್ ನಾನು ಡಿನೈ ಮಾಡ್ತಾ ಇಲ್ಲ, ನೆಗೆಟಿವ್ ಸಹ ಇದೆ. ಟೈಮ್ಸ್ ತುಂಬಾ ಕ್ರೌಡ್ ಇದ್ದಾಗ ಎಲ್ಲ ನಮಗೂ ಹ್ಯಾಂಡ್ಲಿಂಗ್ ಮಾಡಕ್ ಕಷ್ಟ ಆಗತ್ತೆ. ಹಾಗನ್ಬಿಟ್ಟು ನಮ್ ಕೈಲಿ ಆಗಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಕುತ್ಕೊಳ್ಳಲ್ಲ. ನಮ್ ಕೈಲಿ ಆದಷ್ಟು ಕಸ್ಟಮರ್ಸ್ನ ಹ್ಯಾಪಿಯಾಗಿ ವಾಪಸ್ ಕಳ್ಸೋ ರೀತಿನಲ್ಲೇ ನಾವು ಅಲ್ಲಿ ಪ್ರಯತ್ನ ಪಟ್ಟು ಅವ್ರಿಗೆ ಸರ್ವಿಸಸ್ನ ಕೊಡ್ತೀವಿ ಗೈಸ್. ಇದಿಷ್ಟು ನಮ್ಮ ಲಿವಿಂಗ್ ವೇವ್ಸ್ ಬಗ್ಗೆ ಅಂಡ್ ರೆಸ್ಟೋರೆಂಟ್ ಬಗ್ಗೆ. ಸೊ ಇಲ್ಲಿ ನೀವು ಯಾರೇ ಬಂದ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಆದಷ್ಟು ಒಳ್ಳೆ ಪ್ರೈಸಲ್ಲಿ ಸಿಗೋ ತರ ನಾನು ಮಾಡ್ಕೊಡ್ತೀನಿ, ಆಯ್ತಾ?
ಹೇ ಗೈಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ ಆಯಿತಾ? ಸೊ ಇಷ್ಟೊತ್ತಾಯಿತು ಗೈಸ್. ಈಗ ಟೈಮ್ ಬಂದು 1 ಗಂಟೆ 43 ನಿಮಿಷ. ಸೊ ಇನ್ನೂ ಚೆಕ್ ಇನ್ ತಗೊತಾನೆ ಇದ್ದೀವಿ. ಲಾಸ್ಟ್ ರೂಮು ಈಗ ಯಾರೋ ಕಸ್ಟಮರ್ ಬಂದಿದ್ರು, ಸೊ ನೋಡಬೇಕು. ಫುಲ್ ರೆಸಾರ್ಟ್ ಫುಲ್ ಆಗಿದೆ ಗೈಸ್. ನೋಡಿ, ನೀವು ನೆಕ್ಸ್ಟ್ ಟೈಮ್ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ ಹಾಲಿಡೇಸಲ್ಲಿ, ಒಳ್ಳೆ ಪ್ರೈಸ್ ಮಾಡಿಕೊಡೋಣ. ಅಲ್ಲಿ ಹೋದರೆ ಬೀಚ್ ಗೈಸ್, ನೆಕ್ಸ್ಟ್ ರೆಸ್ಟೋರೆಂಟ್ ಬಿಟ್ಟು ಮುಂದೆ ಹೋದರೆ ಬೀಚ್. ಸೊ ಇದೇ ನೋಡಿ ನಮ್ಮ ರೆಸಾರ್ಟ್, ನೈಟ್ ವ್ಯೂನಲ್ಲಿ ಹಿಂಗಿರುತ್ತೆ. ಸೊ ಗೈಸ್, ಟೈಮ್ ಏನೋ ಆಯಿತು, 1:45 ಇವಾಗ. ಮಧ್ಯರಾತ್ರಿಲಿ ಹೈವೇ ರಸ್ತೆ ಅಲ್ಲ, ಬೀಚ್ ರಸ್ತೆಲಿ ಒಂಟಿ ಹುಡುಗಿ ನಿಂಗೇನು ಕೆಲಸ, ಓನರ್ ಕೆಲಸ. ಸೊ ನೋಡಿ, ಮಲ್ಕೋಬೇಕು ಗೈಸ್, ಟೈಮ್ ಆಯಿತು, ಬೆಳಗ್ಗೆ ಬೇಗ ಎದ್ದು ಹೋಗ್ಬೇಕು. ಎಷ್ಟು ಕೆಲಸ ಮಾಡ್ತೀನಿ ನೋಡಿ ನಾನು. ಮಾತೆತ್ತಿದ್ರೆ ಬರೀ ಬೈಸ್ಕೊತಾನೆ ಇರ್ತೀನಿ, ಕೆಲಸ ಮಾತ್ರ ಮಾಡ್ತಾನೆ ಇರ್ತೀನಿ ಅಲ್ವಾ? ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys, ಶುಭರಾತ್ರಿ.
Living Waves Beach Stay and ಕೆಫೆಗೆ ಎರಡ್ ಕಡೆಯಿಂದ ಎಂಟ್ರಿ ಪಡಿಬೋದು. ಒಂದು ಬೀಚ್ ಸೈಡ್ ಇಂದ, ಇನ್ನೊಂದು ಇಲ್ಲಿ ರೋಡ್ ಸೈಡ್. ಸೊ ರೋಡ್ side ಇಂದಾನೇ ನಾವು ಪಾರ್ಕಿಂಗಿಗೆಲ್ಲ ವ್ಯವಸ್ಥೆ ಮಾಡಿರೋದು. ಇಲ್ಲಿ ಎಂಟ್ರೆನ್ಸ್ ನಮ್ದು ಮೇನ್ ಗೇಟ್ ನೋಡಿ ಇದೇನೆ. ಸೊ ಯಾರಾದ್ರೂ ಬಂದವರಿಗೆ ಗೊತ್ತಾಗುತ್ತೆ, ಅಂಡ್ ಬರ್ದೇ ಇರೋರು ನೋಡ್ಕೊಳ್ಳಿ. ಸೊ ಇದೆ ನಮ್ಮ ಮೇನ್ ಗೇಟ್. ಅಂಡ್ ಇಲ್ಲಿಂದ ಬಂದು ಸೊ ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ಬೋದು. ಆಲ್ಮೋಸ್ಟ್ ಒಂದು 10-15 ಗಾಡಿ, ಒಂದ್ 10 ಗಾಡಿ ಅಂತೂ ಪಾರ್ಕ್ ಮಾಡ್ಬೋದು ಕಾರ್ಗಳು ನಮ್ಮ ಪ್ರಾಪರ್ಟಿನಲ್ಲಿ. ಅಂಡ್ ನಮ್ಗೇನಾದ್ರೂ ಇದಕ್ಕೂ ಮೀರಿ ಜಾಸ್ತಿ ವೆಹಿಕಲ್ಸ್ ಬಂತಪ್ಪ ನಮ್ಮ ಪ್ರಾಪರ್ಟಿನಲ್ಲಿ ಅಂದ್ರೆ ನಾವು ಬೇರೆ ಕಡೆ ಪಾರ್ಕಿಂಗ್ ಫೆಸಿಲಿಟೀಸ್ ನ ಮಾಡ್ಕೊಡ್ತೀವಿ. ಅದಕ್ಕೂ ಸಹ ನಾವು ಚಾರ್ಜ್ ಮಾಡಲ್ಲ.
ಸೊ ಗೈಸ್, ಇವತ್ತು ನನ್ನ ಸ್ಟೇ ಇಲ್ಲೇ. ಸೊ ನಾನು ಯೂಸ್ ಮಾಡ್ತಾ ಇರೋ ರೂಮ್ ಇದು. ಗುಡ್ ನೈಟ್ ಗೈಸ್, 2 ಗಂಟೆ ಆಯಿತು. ಬಾಯ್.